ಎಲ್ಲ ಫರ್ಟಿಲೈಸರ್ನಲ್ಲೂ tea powder, coffee powder, vinegar, ಅದು ಇದು ಆ್ಯಸಿಡಿಕ್ ಆಗೋದಕ್ಕೆ ಹಲವಾರು ವಸ್ತುಗಳನ್ನು ಹಾಕಿ ಮಿಕ್ಸ್ ಮಾಡಿ ಫರ್ಟಿಲೈಸರ್ ಮಾಡಿ ಬೇಜಾರಾಗಿದ್ದರೆ ಒಂದ್ಸರಿ ಈ ಫರ್ಟಿಲೈಸರ್ನ ಉಪಯೋಗ ಮಾಡಿ ನೋಡಿ. ಇದಕ್ಕೆ ಯಾವುದೇ ರೀತಿಯ ಕಾಫಿ ಪೌಡರ್, ಟೀ ಪೌಡರ್ ಉಪಯೋಗ ಮಾಡುವಂಥ ಅವಶ್ಯಕತೆಯೇ ಇಲ್ಲ. ಇದನ್ನು ಒಂದು ಗ್ಲಾಸ್ ನೀವು ಒಂದು ಗಿಡಕ್ಕೆ ಹಾಕೋದ್ರಿಂದ ನಿಮ್ಮ ಗಿಡದಲ್ಲಿ, ಚಿಕ್ಕ ಗಿಡದಲ್ಲಿ ಇದೇ ರೀತಿ ಹೂಗಳು ಬರುತ್ತೆ. ಮಣ್ಣು ಆ್ಯಸಿಡಿಕ್ ಆಗಿರಬೇಕು, ಮಣ್ಣಿನಲ್ಲಿ pH level maintain ಆಗಿದ್ದರೆ ಮಾತ್ರ ಗಿಡಗಳಲ್ಲಿ ಚೆನ್ನಾಗಿ ಹೂ ಬರುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತಿರುವಂಥ ವಿಷಯ. ಹೀಗಿರುವಾಗ ಗಿಡಗಳಿಗೂ ಕೂಡ ದಿನ ದಿನ ಕಾಫಿ ಪೌಡರ್, ಟೀ ಪೌಡರ್ ಇದನ್ನು ಕುಡಿದು ತಿಂದು ತಿಂದು ಬೋರಾಗಿರುತ್ತೆ. ಹೀಗಿರುವಾಗ ಆ ಗಿಡಗಳಿಗೆ ನಾವು ಒಂದು ಸ್ವಲ್ಪ ಚೇಂಜ್ ಆಗಿ ಫರ್ಟಿಲೈಸರ್ ಮಾಡಬೇಕು ಅಲ್ವಾ? ಅದೇನು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. Welcome back to Asha's Plants and Flowers YouTube channel. ನೋಡಿ, ಇದರ ಮದರ್ ಪ್ಲಾಂಟ್ ಇನ್ನೊಂದಿದೆ, ಆದರೆ ಇದನ್ನು ಕಟಿಂಗ್ನಿಂದ ನಾನು ಲಾಸ್ಟ್ ಇಯರ್ ಮಳೆಗಾಲದಲ್ಲಿ ಬೆಳೆಸಿರುವಂಥ ಗಿಡ. ಎಷ್ಟು ದೊಡ್ಡದಾಗಿದೆ, ಚಿಕ್ಕ ಪಾಟ್ನಲ್ಲಿದೆ. ಅದರ ಪಕ್ಕದಲ್ಲಿ ಇನ್ನೊಂದು ಕಟಿಂಗ್ ಕೂಡ ಬೆಳೀತಾ ಇದೆ. ಆದರೆ ಅದರಲ್ಲಿ ನೋಡಿ ಹೂಗಳು ಎಷ್ಟು ಚೆನ್ನಾಗಿ ಬಂದಿದೆ. 6 ಇಂಚಿನ ಪಾಟು ಕಟಿಂಗ್ನಿಂದ ನೆಟ್ಟಿರುವಂಥ ಹೈಬ್ರಿಡ್ ದಾಸವಾಳ ಗಿಡ, ಅದರಲ್ಲಿ 3 ಹೂಗಳು ಬಂದಿದೆ. ಅದ್ರ ಜೊತೆ ಮೊಗ್ಗುಗಳು ಕೂಡ ಅದೇ ರೀತಿ ಬರ್ತಾ ಇದೆ. ಇವುಗಳನ್ನ ಕಾರಣ ಏನು ಅಂತಂದರೆ, ನಾವು ಫರ್ಟಿಲೈಸರ್ ಎಷ್ಟು ಚೆನ್ನಾಗಿ ಮಾಡ್ತೀವಿ, ಅದ್ರ ಬಗ್ಗೆ ಎಷ್ಟು ನಮಗೆ ಮಾಹಿತಿ ಇದೆ ಅನ್ನೋದು ತುಂಬಾ ಮುಖ್ಯ. ಗಿಡಗಳಿಗೆ ಫರ್ಟಿಲೈಸರ್ ಮಾಡಬೇಕಾದ್ರೂ ಕೂಡ ಕೆಲವೊಂದು ಪಾಯಿಂಟ್ಸನ್ನು ನಾವು ಗಮನದಲ್ಲಿಡಬೇಕು. ಮಣ್ಣಿನಲ್ಲಿ ಮಾಯಿಶ್ಚರ್ ಕಡಿಮೆ ಇರಬೇಕು, ಆವಾಗ ನಾವು ಲಿಕ್ವಿಡ್ ಫರ್ಟಿಲೈಸರ್ ಹಾಕಿದ್ರೆ ಗಿಡಗಳಲ್ಲಿ ನಮಗೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಆಮೇಲೆ ಇನ್ನೊಂದು ಮುಖ್ಯವಾದಂಥ ವಿಷಯ ಏನು ಅಂತಂದರೆ, ಯಾವುದೇ ಗಿಡಗಳಿಗೆ ನಾವು ಆರ್ಗ್ಯಾನಿಕ್ ಫರ್ಟಿಲೈಸರ್, ಹೋಮ್ಮೇಡ್ ಫರ್ಟಿಲೈಸರನ್ನು, ಸಾವಯವ ಗೊಬ್ಬರವನ್ನು ಕೊಡ್ತಾ ಇದ್ದೀವಿ ಅಂತಂದರೆ ಅದರ ರಿಸಲ್ಟ್ ನಮಗೆ ಲೇಟಾಗಿ ಸಿಕ್ಕರೂ ಕೂಡ ಪರ್ಮನೆಂಟ್ ಆಗಿರುತ್ತೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರಲ್ಲ. ನೋಡಿ, ದಾಸವಾಳ ಗಿಡದಲ್ಲಿ ಕಂಟಿನ್ಯೂಸ್ ಆಗಿ ಹೂಗಳು ಬರ್ತಾ ಇದೆ. ಇನ್ನು ಬಿಸಿಲು ಶುರುವಾದರೆ ಅಂತೂ ಗಿಡದಲ್ಲಿ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿ ಹೂಗಳು ಬರೋದಕ್ಕೆ ಶುರುವಾಗುತ್ತೆ. ಹೀಗಿರುವಾಗ ಬಿಸಿಲಿನಲ್ಲಿ ಹೂಗಳು ಎಷ್ಟು ಚೆನ್ನಾಗಿ ಬರುತ್ತೋ ಅಷ್ಟೇ ಗಿಡಗಳಿಗೆ ಸ್ಟ್ರೆಸ್ ಕೂಡ ಆಗುತ್ತೆ. ಯಾಕಂತಂದರೆ ಅತಿಯಾದ ಬಿಸಿಲು ಗಿಡಗಳನ್ನು ಏನು ಮಾಡುತ್ತೆ, ಡ್ಯಾಮೇಜ್ ಕೂಡ ಮಾಡುತ್ತೆ. ಹೀಗಿರುವಾಗ ಗಿಡಗಳಿಗೆ ನಾವು ಫರ್ಟಿಲೈಸರನ್ನು ಮಾಡಬೇಕಾದ್ರೆ ಅವುಗಳಿಗೆ ತಂಪನ್ನು ಕೂಡ ಒದಗಿಸುವಂಥ ಫರ್ಟಿಲೈಸರ್ ಇರಬೇಕು. ಆ ರೀತಿ ನೀವು ಗಮನದಲ್ಲಿಟ್ಕೊಂಡು ಬೇಸಿಗೆಯಲ್ಲಿ ಗಿಡಗಳಿಗೆ ಫರ್ಟಿಲೈಸರ್ ಮಾಡಿ. ಆಮೇಲೆ ಇವಾಗ ಬಿಸಿಲು ಶುರುವಾಗ್ತಿದ್ದಂತೆ ಗಿಡಗಳಿಗೆ ಡೈಲಿ ಮಿಸ್ಟಿಂಗ್ ಮಾಡೋದನ್ನು ಕೂಡ ಮರಿಬೇಡಿ. ಇದರಿಂದ ಏನಾಗುತ್ತೆ ಅಂತಂದರೆ ಗಿಡಗಳು ಲಶ್ ಗ್ರೀನ್ ಆಗುತ್ತೆ, ಗಿಡದ ಎಲೆಗಳು ಕ್ಲೀನ್ ಆಗಿರುವಷ್ಟು ಗಿಡದಲ್ಲಿ ನಮಗೆ ಯಾವುದೇ ರೀತಿಯ ಇನ್ಸೆಕ್ಟ್ಸ್ ಅಟ್ಯಾಕ್ ಆಗೋದಿಲ್ಲ. ಯಾಕಂತಂದರೆ ಬೇಸಿಗೆಯಲ್ಲೂ ಕೂಡ ಹಲವಾರು ರೀತಿಯ ಕೀಟಗಳ ಬಾಧೆ ನಮಗೆ ಕಂಡುಬರುತ್ತೆ. ಇರುವೆಗಳು ತುಂಬ ಬರುತ್ತೆ, ಮಿಲಿಬಗ್ಸ್ ಬರುತ್ತೆ, ಆಮೇಲೆ ಮೊಗ್ಗು ಉದುರುವಂಥ ಸಮಸ್ಯೆಗಳು ಕೂಡ ಬರುತ್ತೆ. ಹೀಗಿರುವಾಗ ನಾವು ಇವತ್ತು ಯಾವ ಫರ್ಟಿಲೈಸರ್ ರೆಡಿ ಮಾಡ್ತಿದ್ದೀವಿ ಅಂತಂದರೆ, ನಾನಿಲ್ಲಿ ಸಿಂಪಲ್ ಆಗಿರುವಂಥ ಬನಾನಾ ಪೀಲ್, ಬಾಳೆಹಣ್ಣಿನ ಸಿಪ್ಪೆಯನ್ನು ತೊಗೊಂಡಿದ್ದೀನಿ. ಇದನ್ನು ಒಂದು ದಿನ, ಇವತ್ತು ನಾವು ಹಣ್ಣನ್ನು ತಿಂದ ನಂತರ ಒಂದು ದಿನ ಹಾಗೆ ಬಿಡಬೇಕು. ಅದರಲ್ಲಿರುವಂಥ ಮಾಯಿಶ್ಚರ್ ಎಲ್ಲ ಸ್ವಲ್ಪ ಕಡಿಮೆ ಆಗಬೇಕು. ಇಲ್ಲಿ ಒಂದು 5ರಿಂದ 6 ಬಾಳೆಹಣ್ಣಿನ ಸಿಪ್ಪೆ, ಒಂದು 5ರಿಂದ 6 ನಿಂಬೆ ಹಣ್ಣಿನ ಸಿಪ್ಪೆ, ಒಣಗಿರುವಂಥ ನಿಂಬೆಹಣ್ಣು. ಕಂಪ್ಲೀಟಾಗಿ ಒಣಗಿರಬಾರ್ದು, ಕಂಪ್ಲೀಟಾಗಿ ಹಸಿನೂ ಇರಬಾರ್ದು. ನಿಮ್ಮ ಹತ್ರ ಹಸಿದಿದ್ದರೆ ಹಸಿಯಾಗಿರುವಂಥ ನಿಂಬೆಹಣ್ಣಿನ ಸಿಪ್ಪೆಯನ್ನೇ ತೊಗೊಳ್ಳಿ, ಏನು ತೊಂದರೆ ಇಲ್ಲ. ನನ್ನ ಹತ್ರ ಸ್ವಲ್ಪ ಡ್ರೈ ಆಗಿರೋದಿತ್ತು. ಆಮೇಲೆ ಬಾಳೆಹಣ್ಣಿನ ಸಿಪ್ಪೆಯನ್ನು ಹಣ್ಣು ಕನ್ಸ್ಯೂಮ್ ಆದ ನಂತರ ಸ್ವಲ್ಪ ಒಂದು ದಿನ ಏನು ಮಾಡಿ ಅದನ್ನು ಡ್ರೈ ಮಾಡ್ಕೊಳ್ಳಿ. ಕಂಪ್ಲೀಟಾಗಿ ಮಾಯ್ಶ್ಚರ್ ಅದರಲ್ಲಿ ಇವಾಗ ಒಳಗಡೆ ಪದ್ರ ಏನಿರುತ್ತಲ್ಲ ಅದು ಸ್ವಲ್ಪ ಮಾಯ್ಶ್ಚರ್ ಕಡಿಮೆ ಆಗಿರಬೇಕು. ಈ ರೀತಿ ಇದ್ದಾಗ ಆ ಎರಡೂ ವಸ್ತುಗಳಲ್ಲಿ ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಹೇರಳವಾಗಿ ನಮಗೆ ಸಿಗತ್ತೆ. ಯಾವುದೇ ಹಣ್ಣಿನ ಸಿಪ್ಪೆಯನ್ನು ನಾವು ಎಷ್ಟು ಚೆನ್ನಾಗಿ ಡ್ರೈ ಮಾಡ್ತೀವೋ ಅದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಕೂಡ ಹೆಚ್ಚಾಗುತ್ತೆ. ಹಾಗಾಗಿ ಈ ಬಾಳೆಹಣ್ಣಿನ ಸಿಪ್ಪೆಯನ್ನು ಏನು ಮಾಡ್ತಾ ಇದ್ದೀನಿ, ಇವಾಗ ಏನು ಒಂದು ಬಾಳೆಹಣ್ಣಿನ ಸಿಪ್ಪೆ ಹೋಲ್ ಇರುತ್ತಲ್ಲ, ಅಂದರೆ ಕಂಪ್ಲೀಟ್ ಒಂದು ಸಿಪ್ಪೆಯಲ್ಲಿ ಎರಡು ಭಾಗ ಆಗೋ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಅದು ಒಂದು ಡಬ್ಬದಲ್ಲಿ ಹಾಕಿ ಎರಡೂ ಸಿಪ್ಪೆಯನ್ನು, ನಿಂಬೆಹಣ್ಣಿನ ಸಿಪ್ಪೆಯನ್ನು ಹಾಗೂ ಬಾಳೆಹಣ್ಣಿನ ಸಿಪ್ಪೆಯನ್ನು ಅದರಲ್ಲಿ ಹಾಕಿ ಅದಕ್ಕೆ 1 ಲೀಟರ್ ನೀರನ್ನು ಹಾಕ್ತಾ ಇದ್ದೀನಿ. ಈ 1 ಲೀಟರ್ ನೀರನ್ನು ಹಾಕಿ ಚೆನ್ನಾಗಿ ಒಂದು ಡಬ್ಬವನ್ನು ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಬಿಡಿ. ಎಷ್ಟು ದಿನ ಇಡಬೇಕು? ಒಂದು 4ರಿಂದ 5 ದಿನ ಇಡೀ ಬೇಸಿಗೆಯಲ್ಲಿ ತುಂಬ ಬೇಗ ಇದು ಫರ್ಮೆಂಟ್ ಆಗಿ ರೆಡಿ ಆಗುತ್ತೆ. ಇದನ್ನು ಮಣ್ಣಿನಲ್ಲಿ ಹಾಕೋದ್ರಿಂದ ಮಣ್ಣಿನ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಹೆಚ್ಚಾಗುತ್ತೆ. ಮಣ್ಣಿನಲ್ಲಿ ಇದು ಒಂದು ಆ್ಯಸಿಡಿಕ್ ಅಂಶವನ್ನು ರಿಲೀಸ್ ಮಾಡುತ್ತೆ. ಸಿಟ್ರಸ್ ಫ್ರೂಟ್ ಆಗಿರೋದ್ರಿಂದ ನಾವು ಎಕ್ಸ್ಟ್ರಾ ಇದಕ್ಕೆ ಟೀ ಪೌಡರ್, ಕಾಫಿ ಪೌಡರ್ ಹಾಕುವಂಥ ಅವಶ್ಯಕತೆ ಏನೇ ಇಲ್ಲ. ಇದರಲ್ಲಿ ನ್ಯಾಚುರಲ್ ಆಗಿ ಆ್ಯಸಿಡಿಕ್ ಕಂಟೆಂಟ್ ಇರೋದ್ರಿಂದ ಮಣ್ಣನ್ನು ಇದು ಏನು ಮಾಡುತ್ತೆ, ಆ್ಯಸಿಡಿಕ್ ಮಾಡುತ್ತೆ. ನಿಮ್ಮ ಮಣ್ಣು ಆಲ್ಕಲೈನ್ ಆಗಿದ್ದರೆ ಅದನ್ನು pH level maintain ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನೋಡಿ, ಒಂದು 5 ದಿನ ಆದ ನಂತರ ಈ ಫ್ರೂಟ್ ಪೀಲ್ಸ್ ಏನಿದೆಯಲ್ಲ ಚೆನ್ನಾಗಿ ಮ್ಯಾಶ್ ಆಗಿದೆ, ಅಂತಂದರೆ ಸಾಫ್ಟ್ ಆಗಿದೆ. ಅದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ಎಲ್ಲ ಅದರಲ್ಲಿ ರಿಲೀಸ್ ಆಗಿದೆ. ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಏನೇನಿದೆ ನಿಮಗೆಲ್ಲ ಗೊತ್ತಿದೆ. ನಿಂಬೆಹಣ್ಣಿನ ಸಿಪ್ಪೆಯಲ್ಲೂ ಕೂಡ ಪೊಟ್ಯಾಷಿಯಂ, ಕ್ಯಾಲ್ಶಿಯಂ, ಐರನ್, ಮೆಗ್ನೀಷಿಯಂ ಈ ಎಲ್ಲ ಅಂಶಗಳಿರೋದ್ರ ಜೊತೆಗೆ ಇದು ಆ್ಯಸಿಡಿಕ್ ಆಗಿರೋದ್ರಿಂದ ಇರುವೆಗಳಿಗೆ ತುಂಬ ಏನಾಗುತ್ತೆ, ಇದು ಹಾನಿಕಾರಕ. ಅಂತಂದರೆ ಇರುವೆಗಳೇನಾದರೂ ಇವಾಗ ಬೇಸಿಗೆಯಲ್ಲಿ ಮಣ್ಣಿನಲ್ಲಿ ತುಂಬಾ ಇರುವೆಗಳಾಗುತ್ತೆ. ಹಾಗಿರುವಾಗ ನಾವು ಈ ರೀತಿಯ ಹಣ್ಣಿನ ಸಿಪ್ಪೆಯನ್ನು ಮಲ್ಚಿಂಗ್ ಮಾಡೋದ್ರಿಂದ, ಒಣಗಿಸಿ ಮಲ್ಚಿಂಗ್ ಮಾಡೋದು ಅಥವಾ ಇದನ್ನು ಪೌಡರ್ ಮಾಡಿ ಮಣ್ಣಿನ ಮೇಲೆ ಸ್ಪ್ರಿಂಕಲ್ ಮಾಡೋದ್ರಿಂದ ಕೂಡ ಏನಾಗುತ್ತೆ, ಇರುವೆಗಳು ಅಲ್ಲಿಂದ ಹೊರಟೋಗುತ್ತೆ. ಇದು ಪೆಸ್ಟ್ ರೆಪೆಲೆಂಟ್. ಹಾಗಾಗಿ ಇದನ್ನು ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ಗಿಡಗಳ ಮೇಲೆ ಏನಾದರೂ ಇರುವೆಗಳಿದ್ರೆ, ವೈಟ್ ಫ್ಲೈಸ್ ಇದ್ದರೆ, ಇವಾಗ ಪೌಡ್ರಿ ಮಿಲ್ಡ್ಯೂ ಥರ ಆಗುತ್ತಲ್ಲ, ಪೌಡ್ರ್ ಥರ ಬರುತ್ತೆ, ಅದಿದ್ರೂ ಕೂಡ ಏನಾಗುತ್ತೆ, ಇದನ್ನು ಸ್ಪ್ರೇ ಮಾಡೋದ್ರಿಂದ ಕಡಿಮೆ ಆಗುತ್ತೆ. ನೋಡಿ, ಒಂದು ಗ್ಲಾಸ್ ನಮಗೆ ಈ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ನಾವು ತಗೊಂಡ್ರೆ ಅದೇ ಅಳತೆಯಲ್ಲಿ 2 ಪಾರ್ಟ್ ನಾವು ನಾರ್ಮಲ್ ನೀರನ್ನು ಹಾಕ್ಕೊಳ್ಬೇಕು. ಹೆಚ್ಚಿಗೆ ನೀರನ್ನು ಹಾಕಬೇಡಿ, ಯಾಕಂತಂದರೆ ಇದು ತುಂಬಾ ನ್ಯಾಚುರಲ್ ಆಗಿರೋದ್ರಿಂದ ಇದರಲ್ಲಿ ಅಷ್ಟೊಂದೇನು ಹಾರ್ಶ್ ಮಟೀರಿಯಲ್ಸ್ ಇಲ್ಲ. ಇದು ನ್ಯಾಚುರಲ್ ಆಗಿರೋದ್ರಿಂದ ಗಿಡಗಳಿಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡಲ್ಲ. ಹಾಗಾಗಿ 2 ಪಾರ್ಟ್ ನೀರು ಹಾಕಿದ್ರೆ ಒಂದು ಪಾರ್ಟ್ ನಾವಿಲ್ಲಿ ಲಿಕ್ವಿಡ್ ಫರ್ಟಿಲೈಸರನ್ನು ತಗೊಂಡು ಎಲ್ಲ ಗಿಡಗಳಿಗೂ, ಯಾವ ಗಿಡಗಳಿಗೆ ಆ್ಯಸಿಡಿಕ್ ಇಷ್ಟನೋ ಆ ಗಿಡಗಳಿಗೆ ಹಾಕ್ಬೋದು. ಯಾವ ಗಿಡದಲ್ಲಿ ಹೂವು, ಹಣ್ಣು, ತರಕಾರಿ ಬರ್ತಿಲ್ಲ ಆ ಗಿಡಗಳಿಗೆ ಹಾಕ್ಬೋದು. ರೋಸ್ ಪ್ಲಾಂಟ್, hibiscus plant, ಮಲ್ಲಿಗೆ ಗಿಡ, ಕ್ಯಾಲಂಚೋ, ಆಮೇಲೆ ಸೇವಂತಿಗೆ ಎಲ್ಲ ಗಿಡಗಳಿಗೂ ನೀವು ಈ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ಕೊಡ್ಬೋದು. ಈ ಲಿಕ್ವಿಡ್ ಫರ್ಟಿಲೈಸರನ್ನು ನೀವು 15 ದಿನಕ್ಕೊಮ್ಮೆ ಅಥವಾ 10 ದಿನಕ್ಕೊಮ್ಮೆ ಮಣ್ಣಿನಲ್ಲಿ ಹಾಕೋದ್ರಿಂದ ನಿಮ್ಮ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗೋದ್ರ ಜೊತೆಗೆ ಹೂಗಳು ಬರೋದ್ರ ಜೊತೆಗೆ ಕೀಟಗಳು ತುಂಬ ಹಂತದವರೆಗೆ ಕಡಿಮೆ ಆಗುತ್ತೆ. ನೀವು ಅನ್ಬೋದು, ಕಡಿಮೆ ಆಗ್ತಾ ಇಲ್ಲ, ಎಲ್ಲ ಟ್ರೈ ಮಾಡ್ತಾ ಇದ್ದೀವಿ ಅಂತ ಕಂಟಿನ್ಯೂಯಸ್ ಆಗಿ ಯೂಸ್ ಮಾಡಿ. ಆವಾಗಲೇ ನಿಮಗೆ ಗಿಡಗಳಲ್ಲಿ ಚೆನ್ನಾಗಿ ರಿಸಲ್ಟ್ ಸಿಗೋದು, ನೀವು ಅಂದ್ಕೊಂಡಂತೆ ನಿಮಗೆ ಬೆನಿಫಿಟ್ಸ್ ಕೂಡ ಸಿಗುತ್ತೆ. ನೋಡಿ, ಅದೇ ಒಂದು ಲಿಕ್ವಿಡನ್ನು ಒಂದು ಗ್ಲಾಸ್ ಲಿಕ್ವಿಡ್ ತೊಗೊಂಡ್ಬಿಟ್ಟು ಅದರಲ್ಲಿ ನಾನು 3ರಿಂದ 4 ಭಾಗ ನಾರ್ಮಲ್ ನೀರನ್ನು ಹಾಕ್ತಾಯಿದ್ದೀನಿ. ಇದನ್ನು ನೀವು ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ನೋಡಿ, ಯಾವಾಗಲೂ ಯಾವುದೇ ಒಂದು ಸಿಟ್ರಸ್ ಫ್ರೂಟನ್ನು ನೀವು ಸ್ಪ್ರೇ ಮಾಡ್ತಾ ಇದ್ದೀರಾ ಅಂತಂದರೆ ಸಾಧ್ಯವಾದಷ್ಟು ಇನ್ನು ಮುಂದೆ ಬೇಸಿಗೆ ಶುರುವಾಯಿತು, 5 ಗಂಟೆಯ ನಂತರ ಅಥವಾ ಬೆಳಗ್ಗೆ 9 ಗಂಟೆಯ ಒಳಗಡೆ ನೀವೇನು ಮಾಡಬೇಕು, ಗಿಡಗಳಿಗೆ ಯಾವುದೇ ರೀತಿಯ ಸ್ಪ್ರೇ ಮಾಡೋದಾಗಿರ್ಬೋದು ಮಾಡ್ಬೋದು. ನೋಡಿ, ಒಂದು ಗ್ಲಾಸ್ ನಾವಿಲ್ಲಿ ಲಿಕ್ವಿಡ್ ಫರ್ಟಿಲೈಸರನ್ನು ತೊಗೊಂಡ್ರೆ ಒಂದು 4 ಗ್ಲಾಸ್ನಷ್ಟು ನಾರ್ಮಲ್ ನೀರನ್ನು ತೊಗೊಳ್ಬೇಕು. ಈ ಲಿಕ್ವಿಡ್ನಲ್ಲಿ ನೀವು ಒಂದು ಸ್ಪೂನ್ ಎಪ್ಸಮ್ ಸಾಲ್ಟ್ ಹಾಕಿದ್ರೂ ಕೂಡ ನಿಮಗೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಯಾಕಂತಂದರೆ ನಿಂಬೆಹಣ್ಣಿನಲ್ಲೂ ಮೆಗ್ನೀಷಿಯಮ್ ಇದೆ ಹಾಗೂ ಎಪ್ಸಮ್ ಸಾಲ್ಟ್ನಲ್ಲೂ ಮೆಗ್ನೀಷಿಯಮ್ ಇರೋದ್ರಿಂದ ಗಿಡಗಳು ಹಚ್ಚ ಹಸಿರಾಗಿ ಬೆಳೆಯೋದಕ್ಕೆ ಶುರುವಾಗುತ್ತೆ. ನೀವು ಯಾವುದಾದ್ರೂ ಗಿಡದ ಹಾರ್ಡ್ ಪ್ರೂನಿಂಗ್ ಮಾಡಿದ್ದೀರಾ, ಸಾಫ್ಟ್ ಪ್ರೂನಿಂಗ್ ಮಾಡಿದ್ದೀರಾ, ಅದರಲ್ಲಿ ಇವಾಗ ಚಿಗುರು ಬರ್ತಾ ಇದೆ, ಅಂಥ ಗಿಡದಲ್ಲಿನೇ ತುಂಬಾ ಮೈಟ್ಸ್ ಹಾಗೂ ಮಿಲಿಬಗ್ಸ್ ಅಟ್ಯಾಕ್ ಆಗೋದು, ಅವುಗಳನ್ನು ಹಾಳು ಮಾಡೋದಕ್ಕೇ ಆ ಗಿಡಗಳಲ್ಲಿ ಏನಾಗುತ್ತೆ, ಆ ಕೀಟಗಳು ಅಟ್ಯಾಕ್ ಮಾಡುತ್ತೆ. ಆನಂತರ ನೋಡಿ, ಇದು ಮೊನ್ನೆ ನಾನು ಎಪ್ಸಮ್ ಸಾಲ್ಟ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ನಲ್ಲ, ಈ ಗಿಡದಲ್ಲಿ ಎಲೆಗಳು ಎಷ್ಟು ಹಳದಿಯಾಗಿತ್ತು, ಅದರ ಒಂದು ನರ್ವ್ಸ್ ಕೂಡ ಎಷ್ಟು ಹಳದಿಯಾಗಿ ಕಾಣಿಸ್ತಾ ಇತ್ತು. ಆ ಒಂದು ಫರ್ಟಿಲೈಸರ್ನ ಯೂಸ್ ಮಾಡಿದಾಗಿಂದ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಇವಾಗ ಚೇಂಜಸ್ ಆಗ್ತಾ ಇದೆ. ನೋಡಿ, ನಾನು ಕೆಲವೊಂದು ಗಿಡಗಳನ್ನು, ದಾಸವಾಳ ಗಿಡಗಳನ್ನು ಹಾರ್ಡ್ ಪ್ರೂನಿಂಗ್ ಮಾಡಿಬಿಟ್ಟಿದ್ದೀನಿ. ಇನ್ನು ಮುಂದೆ ದಾಸವಾಳ ಗಿಡದಲ್ಲಿ, ಅದರಲ್ಲೂ ದೇಸಿ ದಾಸವಾಳ ಗಿಡದಲ್ಲಿ ತುಂಬ ಚೆನ್ನಾಗಿ ನಮಗೆ ಫ್ಲವರಿಂಗ್ ಬೇಕು ಅಂತಂದರೆ ನಾವು ಇವಾಗಲೇ ಅವು ಗಿಡಗಳನ್ನು ಕಟಿಂಗ್ ಮಾಡಿಬಿಡಬೇಕು. ನಾನು ಕಟಿಂಗ್ ಮಾಡಿ ಒಂದು 15ರಿಂದ 20 ದಿನ ಆಯಿತು, ಅಷ್ಟಾಗಲೇ ಇದರಲ್ಲಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಈ ರೀತಿ ಗ್ರೋತ್ ಆಗುತ್ತಿರಬೇಕಾದ್ರೆ ನೀವು ಈ ರೀತಿಯ ಫರ್ಟಿಲೈಸರನ್ನು ಸ್ಪ್ರೇ ಮಾಡೋದ್ರಿಂದ ಗಿಡದಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗೋದ್ರ ಜೊತೆಗೆ ಗಿಡಗಳಲ್ಲಿ ಯಾವುದೇ ರೀತಿಯ ಕೀಟಬಾಧೆ ಕೂಡ ಆಗಲ್ಲ. ಆಮೇಲೆ ಇದೊಂದು ಇನ್ಸೆಕ್ಟಿಸೈಡ್ ಥರ ಕೂಡ ಕೆಲಸ ಮಾಡುತ್ತೆ. ಇದರಲ್ಲಿ ನಿಂಬೆಹಣ್ಣಿನ ಸಿಪ್ಪೆ ಇರೋದ್ರಿಂದ ಗಿಡದ ಎಲೆಗಳು ಕ್ಲೀನಾಗಿ ಫೋಟೋಸಿಂಥೆಸಿಸ್ ಕ್ರಿಯೆ ತುಂಬ ಚೆನ್ನಾಗಿ ಆಗುತ್ತೆ, ಗಿಡದಲ್ಲಿ ಆಹಾರ ಸಂಗ್ರಹಣೆ ಕೂಡ ಚೆನ್ನಾಗಾಗತ್ತೆ. ಆಮೇಲೆ ಇನ್ನೊಂದೇನು ಅಂತಂದರೆ ಗುಲಾಬಿ ಗಿಡಕ್ಕೂ ಕೂಡ ಈ ಒಂದು ಲಿಕ್ವಿಡ್ ಫರ್ಟಿಲೈಸರ್ನ ಸ್ಪ್ರೇ ಮಾಡಿ. ಇದರಿಂದ ಈ ಮೊಗ್ಗುಗಳ ಮೇಲೆ ಏನು ಅಫಿಡ್ಸ್ ಅಲ್ಲಿ ಅಟ್ಯಾಕ್ ಆಗುತ್ತಲ್ಲ, ಗ್ರೀನ್ ಅಫಿಡ್ಸ್, ಅವು ಕೂಡ ತುಂಬ ಹಂತದವರೆಗೆ ಕಂಟ್ರೋಲ್ಗೆ ಬರುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಾವು ಮನೆಯಲ್ಲಿ ಫರ್ಟಿಲೈಸರ್ ಪ್ಲಸ್ ಪೆಸ್ಟಿಸೈಡನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಗಿಡಗಳಿಗೆ ಸ್ಪ್ರೇ ಮಾಡಿ ಮಣ್ಣಿನಲ್ಲಿ ಹಾಕೋದ್ರಿಂದ ಯಾವೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye. Happy gardening. Take care. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಕೂಡ ಮಾಡಿ.